ಹೊಟ್ಟದ್ದೀಗ ಪಚ್ಚಣ್ಣನ ಮನೆಗೆ ವಿಡಿಯೋ ಮಾಡಲಿಕ್ಕೆ.
ನಮ್ಮ ರಸ್ತೆಯನ್ನು ತೋರಿಸಿ.
ನೋಡಿ ಗಾಯ್ಸ್, ನಮ್ಮ ರಸ್ತೆ ಹೇಗಾಗಿದೆ ಅಂತ. ನಮ್ಮ ಮನೆ ಹತ್ತಿರದ ರಸ್ತೆ. ಬಂದ್ವಿ ನಾವೀಗ ಪಚ್ಚಣ್ಣನ ಮನೆ ಹತ್ತಿರ, ಮೇಲೆ ಗೇಟ್ ಹತ್ರ ಇದ್ದೇವೆ. ಅವರ ಮನೆ. ಆಯ್ತು, ಎಲ್ಲ ವಿಡಿಯೋಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಹಾಗೆ
ನಿನ್ ಮುಖ ನೀನು ಯಾವತ್ತಾದ್ರೂ ಕನ್ನಡಿಲ್ ನೋಡಿದ್ಯಾ?
ಇವರಿಬ್ರು ಬಂದ್ರು, ಸೇತು ಬಾವ ಮತ್ತೆ ದೀಕ್ಷಿತ್ ಅಣ್ಣ.
ಹಣ ಬಂದ, ಹಣ ಬಂದ, ಹಣ ಬಂದ.
ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ.
ನಾನು ಬಿಳಿಯಾಗಿ ಫಳ ಫಳ ಕಾಣ್ಬೇಕು, ಅದು ಯಾವ
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಕ್ಯಾಮರಾಮ್ಯಾನ್ ದೀಕ್ಷಿ ಜೊತೆ.
ನಮ್ಮ ಮನೆ ಅಜ್ಜಪ್ಪ.
ಗಡ್ಡ ಬಿಳಿ ಆಗ್ಲಿಲ್ಲ.
ಗಡ್ಡ ಬಿಳಿ ಆಗ್ಲಿಲ್ಲ, ಅದು ಮಾಡರ್ನ್ ಅಜ್ಜಪ್ಪ. ಎಷ್ಟು ಚಂದ ಹುಡುಗನ ಅಜ್ಜನನ್ನಾಗಿ ಮಾಡ್ತಿದ್ದಾರೆ.
ಸೀನ್ ಗೊತ್ತಾ?
ಮಂಡಿ.
ಕಾನ್ಸೆಪ್ಟ್ ಅರ್ಥ ಆಯ್ತು ಯಾರಿಗಾದ್ರು?
ಎಂತದು? ಯಾವ್ದ್ರದ್ದು?
ಇದ್ದರದ್ದು.
ನಂಗೆ ಅರ್ಥ ಆಯ್ತು. ಅಲ್ಲೂ ಸಹ ಅವರು.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಆಯಿತು, ವಿಡಿಯೋ ಎಲ್ಲ ಮಾಡಿ ಫುಲ್ ಮುಗ್ದಿಲ್ಲ, ಟ್ವೆಂಟಿ ಪರ್ಸೆಂಟ್ ಮುಗೀತು. ದೀಕ್ಷಿತ್ ಅಣ್ಣವರು ವಿಡಿಯೋಕ್ಕೆ ರೆಡಿ ಆಗ್ತಿದ್ದಾರೆ, ಎಂಥದಕ್ಕೆ ಅಂತ ಗೊತ್ತಿಲ್ಲ. ರೌಡಿ ರಂಗಣ್ಣ, ಕಟ್ಟಪ್ಪ
ಕಟ್ಟಪ್ಪ.
ಕಟ್ಟಪ್ಪ ಕಾಣಿಸುದಿಲ್ಲ. ನಾವೀಗ ವಿಡಿಯೋ ಮಾಡ್ಲಿಕ್ಕೆ ಹೋಗ್ತಾ ಇದ್ದೇವೆ ಪಚ್ಚಣ್ಣನ ಹಳೆ ಮನೆ ಹತ್ತಿರ. ಬನ್ನಿ ನೋಡುವ ಹಳೆ ಮನೆ ಹೇಗಿದೆ ಅಂತ ನೀವು ನೋಡಿ ಬನ್ನಿ. ತೋಟದ ಮಧ್ಯದಲ್ಲಿ ಪಚ್ಚಣ್ಣನ ಹಳೆ ಮನೆ ಇದ್ದದ್ದು ಇದೆ. ಪಚ್ಚಣ್ಣನ ಹಳೆ ಮನೆ, ತೋಟದ ಮಧ್ಯದಲ್ಲಿರುವ ಮನೆ.
ಚೆನ್ನಾಗಿ ಹೇಳಿದ್ರಿ.
ನಿಮ್ಗಿಂತ ದೊಡ್ಡದು ಏನಿರಲ್ಲ ಬಿಡಿ.
ನಮ್ಮ ವಿಡಿಯೋಗ್ರಾಫರ್ ಯಾರಂತ ನಾನು ಕೊನೆಯಲ್ಲಿ ನಿಮಗೆ ಅವ್ರನ್ನ ಫೇಸ್ ರಿವೀಲ್ ಮಾಡ್ತೇನೆ.
ರಿವೀಲ್ ಆಗಿದೆ.
ಥು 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಇದೆಲ್ಲ ಅವನ್ ಮಾಡ್ತಾವನೆ ಅನ್ಕೊಂಡ್ರ? ಹ್ಞೂ, ಗ್ರಹಗತಿ ಗ್ರಹಗತಿ ಸಂದಾಕಿಲ್ವಂತೆ.
ಮೆಡಲ್ಗಳೆಲ್ಲ ಬಾಕಿ ಆಗಿದೆ ಅಪ್ಪಿ ಸಾಧನೆದು. ಏ ಅಪ್ಪಿ, ಅದ
ಪಚ್ಚು ಅಣ್ಣ ಎಷ್ಟು ಸಾಧನೆ ಮಾಡಿದ್ದಾರೆ ನೋಡಿ, ಎಷ್ಟು
ಒಂದಿರ್ಬೋದು, ಇನ್ನೆಲ್ಲರೂ ಅಣ್ಣನ್ ತಮ್ಮಂದಿರ್ಬೋದು, ಒಂದ್ ಯಾವ್ದಾದ್ರು ಅವ್ರದ್ದಿರ್ಬೋದು.
ಫಸ್ಟ್ ನೋಡಿ, ನೋಡ್ತಾ ಇದೆಯಾ? ಕಾಣಿಸ್ತಿದೆಯಾ? First second.
ತಗೊಳ್ಳಿ ನೀರು. ನಗಾಡ್ಬೇಡಿ ಅಪ್ಪಿ.
ಯಾವ ಇವು ಇವೆಲ್ಲ?
ಹಾಗಾದ್ರೆ ಇಬ್ರು ಒಟ್ಟಿಗೆ ಹೋಗು ಇಂಥ ನೋಡುವ.
ನಮ್ಮದೊಂದು ಮೊಮ್ಮಗೊಟ್ಟು ಬರೀ ಹಡಬೆ ಪೆದ್ದ. ಒಂದು ಮನೆ ಕೆಲಸ ಮಾಡೋದು ಜವಾಬ್ದಾರಿ ಇಲ್ಲ ಅವನಿಗೆ. ದರ್ಬೇಸಿ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತಾರ.
ನೀರು ತೊಳಿಕತ್ತಾರ ನೀವು ಬಾಯಿ ಬಿಡ ಬಾಯಿ ಬಿಡು ಅಂತಲ್ಲ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಮೇಕಿಂಗ್ ಉಂಟು, ಜಾಸ್ತಿ ಉಂಟು.
ಹಾಕಪ್ಪಿ, ಎಲ್ಲಿಗೆ ಹಾಕಿದ್ದಿ?
ಇಲ್ಲಿ ಬಾಯಿ ಹಾಕಿದ್ನ?
ಇಂತಪ್ಪಿ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಆದ್ರೆ ಸಿಕ್ಕ ಸಿಕ್ಕ ಹುಡುಗಿಯರನ್ನ ಪಟಾಯಿಸೋದ್ರಲ್ಲಿ ಈತ ಪಂಟರ್, ರಸಿಕರ ರಾಜ.
ಅವತಾರ ಪುರುಷಂಗಿ.
ಯಾರೋ ಇವನು?
ಇವನೇ ಸುಂದ್ರ.
ನೋಡಕ್ ಕೋತಿ ನನ್ ಮಗ ಇದ್ದಂಗ ಅವನೇ ಸುಂದ್ರ ಅತ್ತೆ.
ನೋಡಿ ದೀಕ್ಷಿತ್ ಅವರ ಹೇಗಿದೆ ಅಂತ.
ಮೀನಾಕ್ಷಿ, ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ.
ನೋಡಿ, ನಾನು ಹೇಗೆ ಕಾಣಿಸ್ತಿದ್ದೀನಿ ಅಂತ ಕಮೆಂಟ್ ಮಾಡಿ. ಕ್ಯೂಟ್ ಕ್ಯೂಟ್ ಆಗಿ ಕಾಣಿಸ್ತಿದ್ರೆ ಕ್ಯೂಟ್ ಅಂತ ಕಮೆಂಟ್ ಮಾಡಿ.
ಇದೆಲ್ಲ ಅವನ್ ಮಾಡ್ತಾವನೆ ಅನ್ಕೊಂಡ್ರಾ? ಹ್ಞೂ ಹ್ಞೂ, ಗ್ರಹಗತಿ ಗ್ರಹಗತಿ ಸಂದಾಕಿಲ್ವಂತೆ.
ಬಂದ್ವಿ ಈಗ ಇಲ್ಲಿ ವಿಡಿಯೋ ಮಾಡಲಿಕ್ಕೆ. ನೋಡುವ, ಇವರದೊಂದು ಕಾನ್ಸೆಪ್ಟ್ ಉಂಟು ಹೊರಗಡೆ, ಅದನ್ನು ಮಾಡಿ ಮುಗಿಸಿ ಮತ್ತೆ ಮನೆಗೆ ಹೋಗುದು.
ಮಳೆ ಮಳೆ ಬರ್ತುಂಟು.
ಮಳೆ ಮಳೆಯಲ್ಲಿ ಚೆನ್ನಾಗಿ ಬರಲ್ಲ ವಿಡಿಯೋ. ನೋಡುವ, ಆದರೂ ಟ್ರೈ ಮಾಡೋದು. ವಿಡಿಯೋ ಮಾಡಲಿಕ್ಕೆ ಪ್ಲೇಸ್ ಎಲ್ಲಿ ಆಗ್ಬೋದಂತ ನೋಡ್ತಾ ಇದ್ದಾರೆ. ಗುಡ್ಡದ ಮೇಲೆ ಅಲ್ಲ ನೀವು? ಗುಡ್ಡ ಎಲ್ಲಿದೆ? ಅಲ್ಲಿ ಅಲ್ಲಿ ಗುಡ್ಡ ಇತ್ತ ಅಂತ. ಹಾ, ಅದರೊಳಗೆ ಹಾಗೆ ಹೋಗಿ ಅಲ್ಲಿ.
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಹೋಗ್ತಿದ್ದಾರೆ ಎಲ್ಲ ವಿಡಿಯೋಸ್ ಮಾಡಲಿಕ್ಕೆ. ಸ್ವಚ್ಛ ಭಾರತ್ ಅಭಿಯಾನ ಅಂತೆ.
ಪೇಳ್ ಸಖಿ ಪೇಳ್ ಕೋಗಿಲೆಗಳ ಮಂಜುಳ ಮಲ್ಲಿಕ ಮೋದಮಯ ಸವಿರುದಯ.
ಹೊರಗಡೆ ವಿಡಿಯೋ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ತುಂಬಾ ಮಳೆ. ಹಾಗೆ ಮತ್ತೆ ವಾಪಸ್ ಹೋಗ್ತಾ ಇದ್ದೇವೆ. ಮನೆ ಹತ್ತಿರ ಒಂದು ದೇವಸ್ಥಾನ ಉಂಟು, ಅಲ್ಲಿ.
ದ್ವಾರ ಒಂದು ಕಿಲೋಮೀಟರ್ ದೂರ ಉಂಟು.
ಬಾಯ್ ಗಾಯ್ಸ್, ನಾವು ಹೋಗ್ತೇವೆ.
ಸಂಕ್ರಣ್ಣ is back.
ಇವರು ನೋಡಿ ನಮ್ಮಕ್ಕಿಂತ ಮೊದಲು ಬಂದು ಇಲ್ಲಿ ತಲುಪಿದ್ದಾರೆ. ನಾನು ದೇವಸ್ಥಾನ ಅಂತ ಹೇಳಿದ್ದೆ ಅಲ್ಲ, ಇದೇ ದೇವಸ್ಥಾನದ ಹತ್ತಿರ. ಎಂತ ಚಂದ ಡಾನ್ಸ್. ನೀವು ಬೇಕಾದ್ರೆ ಬನ್ನಿ, ಅವರು ನಿಮ್ಗೆ ಕಲಿಸಿಕೊಡ್ತಾರೆ ಇದೇ ತರದ ಡಾನ್ಸ್. ನಾವೀಗ ಇಳಿದು ಇವತ್ತು ಫಸ್ಟ್ ಟೈಮ್ ಇಲ್ಲಿ ವಿಡಿಯೋ ಮಾಡ್ತಾ ಇರೋದು. ನೋಡ್ಬೇಕು, ಮಳೆ ಅಲ್ವಾ ಹಾಗೆ.
ಇದು ನಮ್ಮನೆ ಪಕ್ಕದ ದೇವಸ್ಥಾನ. ದೇವಸ್ಥಾನದ ಪಕ್ಕ ಇವತ್ತು ವಿಡಿಯೋ ಮಾಡೋದು ಬನ್ನಿ. ತುಂಬಾ ಮಳೆ ಆದ ಕಾರಣ ಚಂಡಿ ಚಂಡಿ ಫುಲ್ ಚಂಡಿ, ಚಳಿ ಚಳಿ ಆಗ್ತಿದೆ. ಹಾಗೆ ವಿಡಿಯೋ.
ಕುಡುಕರನ್ನ ನೀವೆಲ್ಲಾದ್ರೂ ನೋಡ್ಲಿಕ್ಕೆ ಸಾಧ್ಯನಾ? ಇವರು ಬ್ರೇಕ್ ಡಾನ್ಸ್ ಕುಡುಕ. ಹ್ಮ್
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇಂಥವ್ರನ್ನ ಎಲ್ಲ ವಿಡಿಯೋ ಮಾಡ್ಲಿಕ್ಕೆ ಉದಾಸೀನ ಆಗ್ತಾ ಉಂಟು, ಮಳೆ ಅಲ್ವಾ ಹಾಗೆ.
ಅವರು ಸಾಮಾನ್ಯ ಮನೋವೈದ್ಯರಲ್ಲ, ಅಮೆರಿಕಾದಲ್ಲಿ ಓದಿ ಚಿನ್ನದ ಪದಕ ಪಡೆದವರು. ಅಷ್ಟೇ ಅಲ್ಲ, ವಿಶ್ವದಲ್ಲೇ ಪ್ರಖ್ಯಾತರಾದ ಮನೋರೋಗ ತಜ್ಞ.
ಹಾ, ಸ್ಟಾರ್ಟ್ ಮಾಡಿ ಮಾಡಿ ಡಾನ್ಸ್ ಮಾಡಿ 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 ಮಾಡಿ. ಆಯ್ತು, ಈಗ ಮನೆಗೆ ಹೋಗೋ ಸಮಯ. ವಿಡಿಯೋ ಎಲ್ಲ ಮುಗೀತು, ಮನೆಗೆ ಹೋಗ್ತಾ ಇದ್ದೇವೆ.
ಬಾಯ್.
ಈ ಸಂಡೆಗೆ ಇಷ್ಟು ವಿಡಿಯೋ ಮುಗಿಸಿದ್ದೇವೆ.
ಈ ಸಂಡೇದು ಈಗ ಆಯ್ತು, ನಾಳೆಯಿಂದ ಮಂಡೆ ಬೆಚ್ಚ, ನಾಳೆ ಮಂಡೆ, ನಾಳೆಯಿಂದ ಮಂಡೆ ಬೆಚ್ಚ,
ನೆಕ್ಸ್ಟ್ ವೀಕ್ ನೆಕ್ಸ್ಟ್ ಸಂಡೇ ಹೇಗಿರತ್ತೆ ಅಂತ ನೋಡೋಣ.
ನಾಳೆ ಮಂಡೆ
ವರ್ಕ್ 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 ಏನ್ ಮಾಡೋದು?
ನಾಳೆ ಮಂಡೇ ವರ್ಕ್ ಡೇ.
ನಿಮಗೆ ನಾಳೆ ಮಂಡೆ ಕೆಲಸ ತಲೆ ಬಿಸಿ, ನಮಗೆ ಕೆಲಸ ಇಲ್ಲದೆ ತಲೆ ಬಿಸಿ ನಾಳೆ.
ಏನ್ ಮಾಡುದು, ತೋಟಕ್ಕೆ ಮದ್ದು ಬಿಡ್ಲಿಲ್ಲ, ತೋಟಕ್ಕೆ ಮದ್ದು ಬಿಡ್ಬೇಕು. ಗದ್ದೆ ನಾಟಿಗೆ ಬಂತು, ನಾಟಿ ಗದ್ದೆ ಕೊಯ್ಬೇಕು.
ಗದ್ದೆ ಕೊಯ್ತಾರೆ.
ಬಾಯ್ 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 ಎಲ್ಲರಿಗೂ ಬಾಯ್ ಬಾಯ್. ಇನ್ನು ಮನೆಗೆ. ಓಕೆ, ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ.